ಜಾವ ನಾಲ್ಕೂವರೆಗೆ ಡೆತ್ತಾಯಿತು ಅದಕ್ಕೆ ಮುಂಚೆ ಸ್ವಲ್ಪ ನನ್ನ ತಮ್ಮ ಹಿಂಗೆ ಆಯಿತು ಹೇಳ್ಬಿಟ್ಟು ಚಿಂತೆಯಿಂದ ಈ ಥರ ಆಗಿಬಿಟ್ಟಿದ್ದಾರೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಸೊ ಅವನು ಅಂತಂದರೆ ಒಂದು ಜೀವ ನಮ್ಮಮ್ಮಂಗೆ ಅವನು ಅಂದರೆ ಭಾಳ ಆಸೆ ಅವನು ಬಂದ ಅಂದರೆ ಸಾಕು ಇಷ್ಟು ದೊಡ್ಡನಾದರೂ ಮುದ್ದಾಡೋದು ಆಸೆ ಮಾಡೋದು ಎಲ್ಲ ಇತ್ತು ಸೊ ಏನು ಮಾಡ್ತೀರ ನಮ್ಮ ಇದು ಇಂಥ ಕೆಲಸ ಮಾಡೋನೇ ಅಲ್ಲ ಅದು ಹೆಂಗಾಯ್ತು ಅನ್ನೋದೇ ನಮಗೆ ಗೊತ್ತಿಲ್ಲ ಸರ್ ಅವನು ಈ ಥರ ಮಾಡೋ ಒಬ್ ಒಂದ್ ಒಬ್ರಿಗೆ ಒಂದೇಟ್ ಹೊಡೆದಲ್ಲ ಏನೂ ಅಲ್ಲ ಏನೋ ಡ್ರಿಂಕ್ಸ್ ಮಾಡ್ದಂಗೆ ಒಂಚೂರು ಏಳ್ತಿತ್ತ ಬಾಯಿ ಮಾಡೋಣ ಅಷ್ಟು ಬಿಟ್ರೆ ಬೇರೆ ಯಾರ ಹತ್ರನೂ ಅವನು ಗುದ್ದಾಡಿಲ್ಲ ಹೊಡೆದಾಡಿಲ್ಲ ಏನಿಲ್ಲ ಸರ್ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್ ಅವನಿದ್ದರೆ ಏನಾದರೂ ಒಂಚೂರು ಏನಾರು ಇದು ಮಾಡ್ಬೋದಿತ್ತೇನೋ ನೋಡಿ ಆಸೆ ಮಾಡೋರು ಹೌದು ಅದೇ ಸರ್ ಕರೆಸ್ಬೇಕು ನೋಡು ನೋಡ್ಬೇಕು ನಾನು ಇದು ಶಾಂತಿ ಸಿಗುತ್ತೆ ಅವನಿಂದನೇ ನರಳಿ ನರಳಿ ಅವನಿಲ್ಲ ಅಂತಾನೆ ನೊಂದ್ಬಿಟ್ಟಿದ್ದಾರೆ ಬಹಳ ನೋವು ಈಗ ಒಂದ್ ತಿಂಗಳಿಂದ ಚೆನ್ನಾಗೆ ಓಡಾಡ್ಕಂತ ಇದ್ರು ಯಾವಾಗ ಈ ಸುದ್ದಿ ಗೊತ್ತಾಯ್ತೋ ಅವಾಗಿಂದನೇ ಸ್ವಲ್ಪ ಇದಾಗ್ಬಿಡ್ತವ್ರಿ ಇಲ್ಲ ಸತ್ ಅನುಕೂಲತೆ ಇಲ್ಲ ಅವನು ನಮ್ಮ ಅಣ್ಣ ಎಲ್ಲೂ ಕೆಲ್ಸಕ್ಕೆ ಹೋಗ್ತಿಲ್ಲ ಅವನು ಇವ್ರನ್ನ ನೋಡ್ಕಂತಾನೆ ಇದ್ದ ಅಮ್ಮನ್ನ ಯಾರು ನೋಡೋರಿಲ್ಲ ಮನೆಯಲ್ಲಿ ನಾವು ನೋಡಿದ್ರೆ ಇಲ್ಲಿಲ್ಲ ಬೇರೆ ಊರಲ್ಲಿ ಇರೋದು ನಾವು ನಾವು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದೀವಿ ನಮ್ಮ ಪರಿಸ್ಥಿತಿ ನನಗೆ ಎರಡು ಮಕ್ಳು ಇದ್ದಾವೆ ನಮ್ಮನೆಯರು ಇಲ್ಲ ಅದರಿಂದನೇ ನಾವು ಜೀವನ ಮಾಡ್ತಿರೋದು ಕೂಲಿ ಮಾಡ್ಕೊಂಡು ಅವನಿಗೆ ಕರ್ಸಿದ್ರೆ ಸ್ವಲ್ಪ ಒಳ್ಳೇದಾಗುತ್ತೆ ಅನ್ಸುತ್ತೆ ನಮ್ಮ ತಾಯಿಯವರಿಗೆ ಕಳಿಸಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ ಚೆನ್ನಾಗಿರಲಿಲ್ಲ ನಾವು ಅದೇ ಇದಾಯ್ತಲ್ಲ ಒಂದು ಅವಾಗಿಂದ ಚಿಂತೆ ಇಟ್ಕೊಂಬಿಟ್ರು ಅವರು ಆ ಚಿಂತೆ ಇಟ್ಕೊಂಡು ಮಲ್ಕೊಂಬಿಟ್ರು ಈಗ ಅಂತ್ಯಕ್ರಿಯೆ ಯಾವಾಗ ಅಣ್ಣ ಈ ಸಂಜೆ ವಸ್ತೊತ್ತಿಗೆ ಮಾಡ್ಬೋದು ಅವ್ನು ಕಳ್ಸಿದ್ರೆ ಮಾಡ್ಬೋದು ಅಂತಂದಣ್ಣ ಹಾಂ ಕಳಿಸ್ಬೇಕಣ್ಣ ಯಾಕಂದ್ರೆ ಅವನು ಅಂದ್ರೆ ಬಹಳ ಆಸೆ ಹಾಂ ಬರ್ತಾ ಇದ್ದ ಹದಿನೈದು ಬರ್ತಿದ್ದ ಅಮ್ಮನಿಗೆ ನೋಡ್ಕೊಂಡು ಹೋಗನು ತಾಯಿ ಅಂದ್ರೆ ಅವನಿಗೂ ಆಸೆ ನಮ್ಮ ಅಮ್ಮನಿಗೂ ಬಹಳ ಆಸೆ ಅವನು ಅಂದ್ರೆ ಇವತ್ತು ಅವ್ರು ಹೋಗಿದ್ದಾರೆ ಕರ್ಸಿದ್ರೆ ಅಣ್ಣ ಒಳ್ಳೆದಣ